ವರಸಿದ್ದಿ ವೇಣುಗೋಪಾಲರ ಅಧಿಕಾರಾವಧಿ ಮುಗಿದ ಹಿನ್ನೆಲೆ ಚಿಕ್ಕಮಗಳೂರು ನಗರಸಭೆಯ ನೂತನ ಅಧ್ಯಕ್ಷೆ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿದ್ದು, ನಿರೀಕ್ಷೆಯಂತೆ ಚಿಕ್ಕಮಗಳೂರು ನಗರಸಭೆ ಆಡಳಿತ ಬಿಜೆಪಿ ಜೆಡಿಎಸ್ ಮೈತ್ರಿ ಪಾಲಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರ ಹೊಂದಾಣಿಕೆಯ ಸಂಖ್ಯಾಬಲ ಮೇಲುಗೈ ಇದ್ದರೂ ಕೂಡ ತೆರೆಮರೆಯಲ್ಲಿ ಕಾಂಗ್ರೆಸ್ ಸಹ ಅಧಿಕಾರಕ್ಕಾಗಿ ಕಸರತ್ತು ನಡೆಸಿತ್ತು. ಈ ಎಲ್ಲ ಬೆಳವಣಿಗೆಗಳ ನಂತರ ಕೊನೆಗೂ ಚಿಕ್ಕಮಗಳೂರು ನಗರಸಭೆಗೆ ಶ್ರೀಮತಿ ಸುಜಾತಾ ಶಿವಕುಮಾರ್ ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಶ್ರೀಮತಿ ಅನು ಮಧುಕರ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ವಿಧಾನ ಪರಿಷತ್ತಿಗೆ ವಿಸ್ತರಿಸಿದ್ವಿ. ಅದೇ ಮೈತ್ರಿಯನ್ನು ನಗರಸಭಾ ಚುನಾವಣೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೂ ಕೂಡ ವಿಸ್ತರಿಸಿದ್ದೇವೆ. ಹಾಗಾಗಿ ಬಿ ಜೆ ಪಿ ಜನತಾದಳ ಒಟ್ಟಾಗಿ ಇಪ್ಪತ್ತೈದು ಮತಗಳು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಲಭ್ಯ ಆಗಿದ್ದಾವೆ. ನಾನು ಈ ಚುನಾವಣೆ ಗೆಲುವಿಗೆ ಸಹಕರಿಸಿದಂಥ ವಿಧಾನ ಪರಿಷತ್ತಿನ ಸದಸ್ಯರು, ಜನತಾದಳದ ಮುಖಂಡರಾದಂಥ ಭೋಜೇಗೌಡರಿಗೆ, ಇದಲ್ಲದೆ ಜನತಾದಳದ ಸದಸ್ಯರುಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಪಕ್ಷದ ಪರವಾಗಿ ನಾವೊಂದು ಒಪ್ಪಂದವನ್ನು ಮಾಡಿಕೊಂಡಿದ್ದೇವೆ. ಆ ಒಪ್ಪಂದದ ಪ್ರಕಾರ B J P J D S ಎರಡೂ ಪಕ್ಷಗಳು ಅಧಿಕಾರ ಹಂಚಿಕೆಯನ್ನು ನಗರಸಭೆಯಲ್ಲಿ ಮಾಡೋದ್ರ ಮೂಲಕ ನಗರದ ಜನರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉತ್ತಮ ಸೇವೆ ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಎನ್ ಡಿ ಎ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ವಿಫಲಗೊಳಿಸುವಂಥ ಸಂಚನ್ನು, ಹಣದ ಆಮಿಷವನ್ನು ತೋರಿಸಿದರು. ಭಾಳ ರಾತ್ರಿವರೆಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ನಮಗಿದು ನಗರಸಭೆ ಚುನಾವಣೆನೋ ಅಥವಾ ಇನ್ಯಾವುದೋ ರಾಜ್ಯಸಭೆ ಚುನಾವಣೆನೋ ಅನ್ನೋ ರೀತಿಯಲ್ಲಿ ದೊಡ್ಡ ಮೊತ್ತದ ಹಣದ ಆಮಿಷವನ್ನು ತೋರಿಸಿದರು. ಆದರೂ ಕೂಡ ನಮ್ಮ ಎರಡೂ ಪಕ್ಷದ ಸದಸ್ಯರುಗಳು ಹಣದ ಆಮಿಷಕ್ಕೆ ಮಣಿಯದೆ ಮತ ಹಾಕಿದ್ದಾರೆ. ನಾನು ಹಾಗಾಗಿ ನಗರಸಭಾ ಸದಸ್ಯರುಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಇಬ್ಬರು ಸುಜಾತಾ ಶಿವಕುಮಾರ್ ಮತ್ತು ಅನು ಮಧುಕರ್ ಅವರ ಗೆಲುವಿಗೆ ಬೆಂಬಲಿಸಿದಂಥ, ಸಹಕರಿಸಿದಂಥ ಎಲ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾವು ಹಾಗೇ ನಾವಿಬ್ಬರೂ ಏನಾದರೂ ಪ್ರಯತ್ನ ಪಟ್ಟಿದ್ದರೆ ನಮಗೆ ಸಂಪರ್ಕದಲ್ಲಿ ಬೇರೆಯವರಿದ್ದರು, ನಾವು ವಾಮ ಮಾರ್ಗ ಬೇಡ, ನಮ್ಮ ಓಟ್ ನಾವು ಹಾಕ್ಸ್ಕೊಳ್ಳೋಣ ಅನ್ನುವಂಥ ಅಷ್ಟೇ ಇದನ್ನು ಮಾಡಿದ್ವಿ. ಆದರೆ ಆ ರೀತಿ ವಾಮ ಮಾರ್ಗಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ಸದಸ್ಯರು ತೋರಿಸ್ಕೊಟ್ಟಿದ್ದಾರೆ. ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಸರ್ ಸರ್ ಈಗ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಉಳಿದ ಅವಧಿಗೆ ಎರಡು ಅಧಿಕಾರ ಹಂಚಿಕೆ ಆಗಿದೆ.
ಅಧಿಕಾರ ಹಂಚಿಕೆ ಆಗಿದ್ದೀವಿ, ನಾವು ಮಾತಾಡ್ಕೊಂಡಿದ್ದೀವಿ.
ಏಕೆ ರಾಜ್ಯ ಮಟ್ಟದಲ್ಲಿ ಪಾರ್ಲಿಮೆಂಟ್ ಚುನಾವಣೆಗೆ ನಡೆದಿತ್ತು. ಎನ್ ಡಿ ಎ ಈ ಒಕ್ಕೂಟದಲ್ಲಿ ಇವತ್ತು ಜಿಲ್ಲಾ ಮಟ್ಟಕ್ಕೆ ವಿಸ್ತರಿಸಿದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಇದು ಎನ್ ಭಾಜಪ ಮತ್ತು ಜ ನಮ್ಮ ಜೆ ಡಿ ಎಸ್ ಪಕ್ಷದ ಮೊದಲ ಚುನಾವಣೆ. ಮೊದಲ ಚುನಾವಣೆ ಭಾಳ ಅಭೂತಪೂರ್ವ ಜಯವನ್ನು ತಂದುಕೊಟ್ಟಂಥ ಭಾಜಪ ನಗರಸಭಾ ಸದಸ್ಯರು ಮತ್ತು ಬಿ ಜೆ ಪಿ ಸಾರಿ ನಮ್ಮ ಜೆ ಡಿ ಎಸ್ ಪಕ್ಷದ ನಗರಸಭಾ ಸದಸ್ಯರು ಭಾಳ ಒಗ್ಗು ಒಗ್ಗಟ್ಟಿನಿಂದ ಈ ಕೆಲಸ ಮಾಡಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನು ತಂದುಕೊಟ್ಟಿದ್ದೇವೆ. ಈ ಒಗ್ಗಟ್ಟು ಸದಾ ಇರಲಿ ಅನ್ನೋದು ನಮ್ಮದು ಎಲ್ಲರ ಆಶಯ. ಖಂಡಿತ ಈ ಒಗ್ಗಟ್ಟಿನಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಿನ ಎಲ್ಲ ಚುನಾವಣೆಗಳಲ್ಲೂ ಕೂಡ ನಾವು ಅವರಿಗೆ ಪಾಠ ಕಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದನ್ನು ಇದು ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಈ ಹೊಂದಾಣಿಕೆ ಸಕ್ಸಸ್ಫುಲ್ ಆಗಿರ್ತಕ್ಕಂಥ ವಿಚಾರವನ್ನು ಅವ್ರು ಅರಿಬೇಕಾಗ್ತದೆ. ನಾವು ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಹೇಳೋದಿಷ್ಟೇ, ಜನ ಮೆಚ್ಚೋ ರೀತಿಯಲ್ಲಿ ನೀವು ಕೆಲಸ ಮಾಡಿ, ಅದು ಸಂಪೂರ್ಣವಾಗಿ ನಾನು ಮತ್ತು ಸಿ ಟಿ ರವಿಯವರು ನಿಮ್ಮೊಡನೆ ಇರ್ತೇವೆ.
ಇವತ್ತು ನಗರಸಭಾ ಅಧ್ಯಕ್ಷ ಸ್ಥಾನನ ಅಲಂಕರಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಜಾತಿ ಜನಾಂಗ, ನಾವು ಕೋಟೆ ಆರನೇ ವಾರ್ಡಲ್ಲಿ ನಾನು ಗೆದ್ದಿರೋದು. ನಮ್ಮ ಕುರುಬ ಜನಾಂಗದ ಮನೆ ನಮ್ದೊಂದೇ ಇರೋದು ಮೂಲತಃ. ಅಂಥದ್ರಲ್ಲಿ ಇತರೆ ಜಾತಿ ಜನಾಂಗದವರೆಲ್ಲ ನಮ್ಮ ಊರಿನ ಮಗಳು ಅಂತ ಹೇಳಿ ನನ್ನನ್ನು ಆಯ್ಕೆ ಮಾಡಿ ನಮಗೆ ನಮ್ಮ ಊರಿಗೊಂದು ಒಳ್ಳೇದು ಮಾಡ್ತಾಳೆ ಅನ್ನೋದೊಂದು ನಂಬಿಕೆ ಇಟ್ಟು ನನ್ನನ್ನು ಸದಸ್ಯರನ್ನಾಗಿ ಚುನಾಯಿತ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಮೇಲೆ ಭರವಸೆ ಇಟ್ಕೊಂಡು ನನ್ನನ್ನು ಸದಸ್ಯರಾಗಿ ಕಳಿಸಿದ್ರು. ಈಗಲೂ ನಮ್ಮ ನಗರಸಭಾ ಸದಸ್ಯರುಗಳೆಲ್ಲ ನನ್ನ ಮೇಲೆ ಒಳ್ಳೆ ಒಂದು ಭರವಸೆ ಇಟ್ಟು ನಗರಸಭಾ ಅಧ್ಯಕ್ಷರು ಸ್ಥಾನನ ಅಲಂಕರಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪಕ್ಷದ ಗೌರವನ, ಪಕ್ಷದ ಮುಖಂಡರುಗಳ ಮಾತನ್ನ ಮೀರ್ದಲೆ ನಾನು ನಡ್ಕೊ ನಡೆಸ್ಕೊಂಡು ಹೋಗ್ತೀನಿ. ನಮ್ಮ ಚಿಕ್ಕಮಗಳೂರು ಸ್ವಚ್ಛತಾ ನಗರ ಅಂತ ಒಂದು ಸರ್ಟಿಫಿಕೇಟ್ ತಗೋಬೇಕು ಅನ್ನೋದು ಆಸೆ ನನಗೆ ತುಂಬ ದಿನದಿಂದ ಇದೆ. ಅದಕ್ಕೆ ನಾನು ಸಹಕಾರ ಕೊಟ್ಕೊಂಡು ಎಲ್ಲ ಸದಸ್ಯರನ್ನು ಜೊತೆಗೂಡಿಸ್ಕೊಂಡು ನಾನು ಯಾರಿಗೂ ಹೆಚ್ಚು ಯಾರಿಗೂ ಕಮ್ಮಿ ಅಂತ ನಾನು ನಡೆಸ್ಕೊಂಡಲೆಯ ನಾವೆಲ್ಲ ಒಂದು ಕುಟುಂಬ, ಬಿ ಜೆ ಪಿ ಕುಟುಂಬದ ಸದಸ್ಯರು ನಾವೆಲ್ಲ. ಯಾರೇ ನಮ್ಮ ಸಾರ್ವಜನಿಕ ಬಂಧುಗಳು ಬಂದು ನನ್ನ ಹತ್ರ ಏನೇ ಒಂದು ಕೆಲಸ ಮಾಡಿಕೊಡಿ ಅಂತ ಕೇಳಿದ್ರು ಅವ್ರ ಆಶೀರ್ವಾದದಿಂದ ನಾನು ಇವತ್ತು ಅಧ್ಯಕ್ಷ ಸ್ಥಾನನ ಅಲಂಕರಿಸಿದ್ದೀನಿ. ಹಾಗಾಗಿ ಅವ್ರ ಕೆಲಸಗಳನ್ನ ಯಾವುದನ್ನು ವಿಳಂಬ ಮಾಡ್ದಲೆಯ ನಿಯತ್ತಾಗಿ ನಡ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತೀನಿ.
ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಷ್ಠೆಯಿಂದ ಇದ್ದರೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ಪಾರ್ಟಿ ಕೈ ಬಿಡಲ್ಲ ಅನ್ನೋದಕ್ಕೆ ನಾನೇ ಉದಾಹರಣೆ. ನಮ್ಮ ಪ ನಮ್ಮ ಕೆಲಸ ನೋಡಿ ನಮ್ಮ ರವಿ ಅಣ್ಣ ಆಗಲಿ, ನಮ್ಮ ಜ ಪಾರ್ಟಿ ಆಗಲಿ ಕೈ ಬಿಡಲ್ಲ, ಯಾವುದೇ ಕಾರಣಕ್ಕೂ ನಮಗೆ ಸಪೋರ್ಟಿವ್ ಆಗಿರ್ತಾರೆ. ನಮ್ಮನ್ನು ಆರಿಸಿರೋದಕ್ಕೆ ಅದಕ್ಕೆ ನಿಷ್ಠೆಯಿಂದ ಇದ್ದಾರೆ. ಒಂದು ನಗರಸಭೆಯಿಂದ ಒಂದು ಆಡಳಿತದಲ್ಲಿ ಒಂದೊಳ್ಳೆ ಹೆಸರು ತೊಗೊಂಡು ಬರ್ತಾರೆ ಅನ್ನೋದಕ್ಕೆ ನಮ್ಮ ಹಿರಿಯರು ಎಲ್ಲರೂ ಅನ್ನ ನಾಯಕರೆಲ್ಲ ಸೇರಿ ನಮ್ಮನ್ನು ಆರಿಸಿದ್ದಾರೆ. ಅದನ್ನು ನಾವೇನು ಬೆಳವಣಿಗೆಯನ್ನು ತೊಗೊಂಡೋಗ್ತೀವಿ ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ.
Suddi eighteen ಸದಾ ನಿಮ್ಮೊಂದಿಗೆ.